ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಈ ವಿಡಿಯೋದಲ್ಲಿ ಕುಜ ದೋಷ ನೋಡುವುದು ಹೇಗೆ, ಅದನ್ನು ಗುರುತಿಸುವುದು ಹೇಗೆ ಅಂತ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಈ ವಿಡಿಯೋ ಶುರು ಮಾಡೋಣ. ನೀವು ಕುಜ ದೋಷವನ್ನ ನೋಡ್ಬೇಕಾದ್ರೆ ನಿಮ್ಮ ಜಾತಕವನ್ನು ಓಪನ್ ಮಾಡ್ಕೊಂಡಾಗ ಕುಜ ದೋಷವನ್ನ ನೋಡ್ಕೊಬೇಕಾದ್ರೆ ನೀವು ಎರಡು ರೀತಿಯ ಕುಜ ದೋಷವನ್ನು ನೋಡಬೇಕಾಗುತ್ತೆ. ಅದು ಹೇಗೆ ಅಂದ್ರೆ, ಒಂದು ಲಗ್ನದ ಕುಜ ದೋಷ, ಲಗ್ನದಿಂದ ಕುಜ ದೋಷವನ್ನು ನೋಡುವುದು. ಇನ್ನೊಂದು ಚಂದ್ರನ ಚಂದ್ರನಿಂದ ಚಂದ್ರ ರಾಶಿಯಿಂದ ಕುಜ ದೋಷವನ್ನ ನೋಡುವುದು. ಎರಡು ರೀತಿಯ ಕುಜ ದೋಷವನ್ನ ನೋಡುವುದನ್ನ ನಾವು ಇವಾಗ ಕಲಿಯೋಣ. ಆ ಮೊದಲನೇದಾಗಿ ನಿಮ್ಮ ಲಗ್ನವನ್ನ ನೋಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ದೀನಿ. ನಾವು ಉದಾಹರಣೆಗೆ ಮೇಷರಾಶಿಯನ್ನ ಲಗ್ನ ಅಂತ ತೆಗೆದುಕೊಂಡಾಗ ಮೇಷರಾಶಿಯಿಂದ ನಾವು ಕುಜ ದೋಷವನ್ನ ಒಂದು ಎರಡನೆಯ ಮನೆಯಲ್ಲಿ ಕುಜವಿದ್ದರೆ, ನಾಲ್ಕನೇ ಮನೆಯಲ್ಲಿ ಕುಜವಿದ್ದರೆ, ಏಳನೇ ಮನೆಯಲ್ಲಿ ಕುಜವಿದ್ದರೆ, ಎಂಟನೆಯ ಮನೆಯಲ್ಲಿ ಕುಜವಿದ್ದರೆ, ಹನ್ನೆರಡನೇ ಮನೆಯಲ್ಲಿ ಕುಜವಿದ್ದರೆ ನಾವು ಕುಜ ದೋಷ ಎಂದು ಲಗ್ನದಿಂದ ಕುಜ ದೋಷವಿದೆ ಅಂತ ನಾವು ಗುರುತಿಸ್ಬೋದು. ಈ ಕುಜ ದೋಷವಿದ್ರೆ ನಮ್ಗೆ ಏನೇನು ಅದರಿಂದ ಆ ದೋಷದಿಂದ ನಮ್ಗೆ ಏನೇನು ಪ್ರಾಬ್ಲಮ್ ಆಗ್ತದೆ? ಇದರಲ್ಲಿ ನಮ್ಗೆ ಕುಜ ದೋಷ ಇದ್ರೆ ಮದುವೆಯ ಹೊಂದಾಣಿಕೆಯಲ್ಲಿ ಗಂಡು ಹೆಣ್ಣು ಅನ್ನ ಹೊಂದಾಣಿಕೆ ಮಾಡುವ ಸಮಯದಲ್ಲಿ ಕುಜ ದೋಷವನ್ನ ಬಹುಮುಖ್ಯವಾಗಿ ನೋಡಲಾಗ್ತದೆ. ಅದೇನಕ್ಕೆ ನೋಡ್ತಾರೆ ಅಂತಂದ್ರೆ, ಈ ಕುಜ ದೋಷದಲ್ಲಿ ಕುಜ ದೋಷವೇನಾರ ಇದ್ದರೆ ಹುಡುಗ ಅಥವಾ ಹುಡುಗಿ, ವಧುವತು ವರನ ಜಾತಕದಲ್ಲಿ ಕುಜ ದೋಷವೇನಾರ ಇದ್ದರೆ ಅದನ್ನ ಅದು ಅದರಲ್ಲಿ ಮದುವೆ ವಿಳಂಬವಾಗುವುದು ಮತ್ತು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗುವುದು, ಆಮೇಲೆ ಕುಟುಂಬದಲ್ಲಿ ಜಗಳ, ಭಿನ್ನಾಭಿಪ್ರಾಯಗಳು, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಆಮೇಲೆ ನಾನಾ ಇದೇ ರೀತಿ ನಾನಾ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಇದನ್ನ ಗ್ರಹದ ಗುಣಲಕ್ಷಣಗಳು, ಅದನ್ನ ಆ ಕುಜನ ಬಗ್ಗೆ ನಾವು ಅದನ್ನ ಮಾತಾಡ್ಬೇಕಾದ್ರೆ, ಗುಣಲಕ್ಷಣಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ತೀಕ್ಷ್ಣವಾಗಿ ತಿಳ್ಕೊಳ್ಳೋಣ. ಅವನ ಸ್ವಭಾವ ಹೇಗಿರುತ್ತದೆ, ಆ ದೋಷವಿದ್ರೆ ಹೇಗೆ, ಅದರ ಹೇಗೆ ಅದನ್ನ ಅವನ ಪ್ರಭಾವ ಹೆಂಗೆ ಬೀರ್ತಾನೆ, ಪ್ರತಿಯೊಬ್ಬರ ವಧು ಮತ್ತು ವರ ಯಾರೇ ಆಗಲಿ ಅವರ ಮೇಲೆ ಹೇಗೆ ಪ್ರಭಾವನ ಬೀರ್ತಾನೆ ಅನ್ನೋದನ್ನ ನಾವು ಆ ನಂತರ ನಾವು ತಿಳ್ಕೊಳ್ಳೋಣ. ಈಗ ಕುಜ ದೋಷವೆಂದರೆ ಲಗ್ನದಿಂದ ಎರಡನೆಯ ಮನೆಯಲ್ಲಿ ಕುಜವಿದ್ದರೆ, ನಾಲ್ಕನೇ ಮನೆಯಲ್ಲಿ ಕುಜವಿದ್ದರೆ, ಏಳನೇ ಮನೆಯಲ್ಲಿ ಕುಜವಿದ್ದರೆ, ಎಂಟನೇ ಮನೆಯಲ್ಲಿ ಕುಜವಿದ್ದರೆ, ಹನ್ನೆರಡನೇ ಮನೆಯಲ್ಲಿ ಕುಜವಿದ್ದರೆ ಕುಜ ದೋಷ ಎಂದು, ಲಗ್ನದ ಕುಜ ದೋಷ ಎಂದು ಕರೆಯುತ್ತೀವಿ. ಇದನ್ನ ಹೀಗೆ ಗುರುತಿಸೋದು. ಮತ್ತೊಂದು, ಚಂದ್ರನ ಇಂದ ಕುಜ ದೋಷವನ್ನ ಕಂಡುಹಿಡಿಯೋದು ಹೇಗೆ ಅಂತ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.